Garuda Express, an international courier service.
ಬೆಳಿಗ್ಗೆ ನಿದ್ದೆಯಿಂದ ಎದ್ದ ಕೂಡಲೇ ಕಾಫಿ ಅಥವಾ ಟೀ ಕುಡಿಯೋ ಅಭ್ಯಾಸ ಬಹಳಷ್ಟು ಜನರಿಗಿರುತ್ತೆ. ಕುಡಿದ್ರೆ ಕುಡಿಲಿ, ಆದ್ರೆ ಅದಕ್ಕೂ ಮುಂಚೆ ಉಗುರು ಬೆಚ್ಚಗಿನ ನೀರು ಕುಡಿಯೋದು ತುಂಬಾ ಉತ್ತಮ ಅಂತ ಆರೋಗ್ಯ ತಜ್ಞರು ಹೇಳ್ತಾ ಇದ್ದಾರೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರು ಕುಡಿದ್ರೆ ಅನೇಕ ಉಪಯೋಗಗಳಿರುತ್ತೆ ಅಂತ ಅಧ್ಯಯನಗಳು ಹೇಳ್ತಾ ಇವೆ. ಸಾಮಾನ್ಯವಾಗಿ ನಮ್ಗೆ ನೀರ್ ಕುಡಿಬೇಕನ್ಸಿದಾಗ ತಣ್ಣೀರ್ ಕುಡಿತೇವೆ. ಹೀಗೆ ತಣ್ಣೀರನ್ನ ಕುಡಿಯೋದನ್ನ ಎಲ್ರೂ ಇಷ್ಟಪಡ್ತಾರೆ. ಯಾಕಂದ್ರೆ ತಣ್ಣೀರು ಮನ್ಸನ್ನ ಉಲ್ಲಾಸಿತಗೊಳಿಸುತ್ತೆ. ಆದ್ರೆ ಅದೊಂದು ಮಾನಸಿಕ ಭಾವನೆ ಮಾತ್ರ. ಅದೇ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಜೀರ್ಣಶಕ್ತಿ ಉತ್ತಮಗೊಳ್ಳುತ್ತಂತೆ. ಶರೀರದಲ್ಲಿರುವ ವಿಷ ಪದಾರ್ಥಗಳು ಹೊರದೂಡಲ್ಪಡುತ್ತೆ. ಇನ್ನು ಯಾವ್ಯಾವ ಪ್ರಯೋಜನಗಳಿವೆ ಅಂತ ಹೇಳ್ತೀನಿ ಕೇಳಿ. ಸ್ವಲ್ಪ ಬಿಸಿಯಾಗಿರುವ ನೀರ್ಗೆ ಒಂದು ಚಿಟಿಕೆ ಕಾಳು ಮೆಣಸಿನ ಪುಡಿ, ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಚಿಟಿಕೆ ಅರಿಶಿಣ ಪುಡಿ ಬೆರೆಸಿ ಕುಡಿದ್ರೆ ಇದರಿಂದ ರಕ್ತ ಪ್ರಸಾರ ಉತ್ತಮವಾಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ನೀರ್ ಕುಡಿಯೋದ್ರಿಂದ ಶರೀರದಲ್ಲಿರುವ ವಿಷಕಾರಕ ಮಲಿನ ಪದಾರ್ಥಗಳು ಹೊರಹೋಗುತ್ತೆ. ಹೀಗಾಗಿ ರಕ್ತ ಪ್ರಸಾರ ಇನ್ನೂ ಚುರುಕಾಗುತ್ತೆ, ಅವಯವಗಳನ್ನ ಶುದ್ಧಿಗೊಳಿಸುತ್ತೆ. ಒಂದು ಗ್ಲಾಸ್ ಬಿಸಿ ನೀರನ್ನ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿರುವ ಆಹಾರ ಚೆನ್ನಾಗಿ ಜೀರ್ಣವಾಗುತ್ತೆ. ದಿನಾಲೂ 2 ಗ್ಲಾಸ್ ಉಗುರು ಬೆಚ್ಚಗಿನ ನೀರು ಕುಡಿದ್ರೆ ಶರೀರದ ತೂಕ ಬಹಳ ಬೇಗ ಕಡಿಮೆಯಾಗುತ್ತೆ. ಶರೀರದ ಉಷ್ಣೋಗ್ರತೆ ಹೆಚ್ಚುತ್ತೆ. ಇದರಿಂದಾಗಿ ಹೆಚ್ಚಿನ ಕ್ಯಾಲರಿಗಳನ್ನ ಕರಗಿಸಬಹುದು. ಮೂತ್ರಪಿಂಡಗಳು ಹಾಗೂ ಇತರೆ ಅವಯವಗಳಿಗೆ ತುಂಬಾ ಉತ್ತಮ. ಬೆಳಿಗ್ಗೆ ಉಪಾಹಾರ ಸೇವಿಸುವುದಕ್ಕೆ ಮುನ್ನ ಬಿಸಿ ನೀರು ಕುಡಿದ್ರೆ ಒಂದು ವೇಳೆ ಹೊಟ್ಟೆ ನೋವು ಇದ್ದಲ್ಲಿ ಕಡಿಮೆಯಾಗುತ್ತೆ. ಹಾಗೆ ಚಯಾಪಚಯ ಕ್ರಿಯೆ ಉತ್ತಮಗೊಳ್ಳುತ್ತೆ. ದೇಹದ ಎಲ್ಲಾ ಕೆಲಸಗಳು ಸುಗಮವಾಗಿ ಸಾಗುತ್ತೆ. ನಾವು ಸೇವಿಸುವ ಆಹಾರ ಪದಾರ್ಥಗಳಲ್ಲಿ ಹಲವು ಪದಾರ್ಥಗಳು ಜೀರ್ಣವಾಗೋಕೆ ಬಹಳ ಸಮಯ ಹಿಡಿಯುತ್ತೆ. ಇದರಿಂದಾಗಿ ಅನೇಕರಿಗೆ ಮಲಬದ್ಧತೆ ಉಂಟಾಗುತ್ತದೆ. ಪೈಲ್ಸ್ ಸಮಸ್ಯೆ ಇರೋರಂತೂ ತುಂಬಾ ನೋವನ್ನ ಅನುಭವಿಸುತ್ತಾರೆ. ಅಂತವರು ಬೆಳಿಗ್ಗೆ ಬಿಸಿ ನೀರು ಕುಡಿಯೋದ್ರಿಂದ ಮಲಬದ್ಧತೆ ನಿವಾರಣೆಯಾಗಿ ಜೀರ್ಣಶಕ್ತಿ ಉತ್ತಮಗೊಳ್ಳುತ್ತೆ. ಬಿಸಿ ನೀರಿನ ಉಪಯೋಗ ಎಷ್ಟು ಅಂತ ತಿಳಿತಲ್ಲ, ಇಂದಿನಿಂದ ಬಿಸಿ ನೀರು ಕುಡಿಯೋದಕ್ಕೆ ಪ್ರಾರಂಭಿಸೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.